ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆ ಕಡೆನೂ ಹೋಗು ಮಗ, ಈ ಕಡೆ ಬರಲ್ಲ.
ರಾಷ್ಟ್ರೀಯ ವಂದನಾ ಶಸ್ತ್ರ. ಗೌರವ ರಕ್ಷೆ, ಗೌರವ ರಕ್ಷೆ, ಶಸ್ತ್ರ. ಎಡಕ್ಕೆ ತಿರುಗಲು, ಎಡಕ್ಕೆ ತಿರುಗಿ ಮುಂದಿನಿಂದ ಶೀಘ್ರ ಮುಂದೆ ನೋಡಿ.
Sir.
Santosh.
ಈ ದೇಶವನ್ನು ಬಹಳಷ್ಟು ಪ್ರೀತಿಸ್ತಿದ್ದಂಥ ವ್ಯಕ್ತಿ ಅವರು. ಕಿತ್ತೂರು ರಾಣಿ ಚೆನ್ನಮ್ಮನವರ ಆಸ್ಥಾನದಲ್ಲಿ ಸೈನಿಕರಾಗಿದ್ದಂಥವ್ರು. ಅವರನ್ನು ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟ ಅಂತಲೂ ಕೂಡ ಕರೀತಾರೆ. ಅವರು ಭಾಳ ದೇಶದ ಬಗ್ಗೆ ಭಾಳ ದೇಶಭಕ್ತಿಯನ್ನು ಇಟ್ಕೊಂಡಿದ್ದಂಥವ್ರು, ದೇಶಾಭಿಮಾನ ಇಟ್ಕೊಂಡಿದ್ದಂಥವ್ರು, ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡಿದಂಥವ್ರು. ಹೋರಾಟ ಮಾಡಿ ಗೆರಿಲ್ಲಾ ಅವರು ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವ್ರ ವಿರುದ್ಧ ಯುದ್ಧ ಸೋತಾಗ ಬ್ರಿಟಿಷ್ ಕಿತ್ತೂರು ರಾಣಿ ಚೆನ್ನಮ್ಮನವರು ಅರೆಸ್ಟ್ ಆದಾಗ, ಅವ್ರು ಜೈಲಿನಲ್ಲಿದ್ದಾಗ ಇವರು ತಪ್ಪಿಸ್ಕೊಂಡು ಗೆರಿಲ್ಲಾ ಯುದ್ಧ ಮಾಡ್ತಾರೆ. ಬ್ರಿಟಿಷ್ನವ್ರ ಯುದ್ಧ ತಮ್ಮದೇ ಆದಂಥ ಒಂದು ಸೈನ್ಯ ಕಟ್ಕೊಂಡು ಗೆರಿಲ್ಲಾ ಯುದ್ಧ ಮಾಡ್ತಾ ಇರ್ತಾರೆ. ಸೊ ಆ ಗೆರಿಲ್ಲಾ ಯುದ್ಧದಲ್ಲಿ ಸಿಕ್ಕಾಕೋತಾರೆ ಇವರು. ಯುದ್ಧ ಮಾಡುವಾಗ ಅವರು ಕೆರೆಯಲ್ಲಿ ಸ್ನಾನ ಮಾಡುವಾಗ ಸಿಕ್ಕಾಕೊಂಡ್ರು ಅಂತಕ್ಕಂಥದ್ದು, ನಮ್ಮವರೇ ಅವರನ್ನು ಇಟ್ಕೊಡ್ಲಿಕ್ಕೆ ಸಹಾಯ ಮಾಡಿದ್ರು ಅಂತಕ್ಕಂಥದ್ದು ಕಥೆ ಇರ್ತಕ್ಕಂಥದ್ದು. ಸೊ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಸಂಗೊಳ್ಳಿ ರಾಯಣ್ಣ ಒಬ್ಬ ಅಪ್ರತಿಮ ದೇಶಪ್ರೇಮಿ, ದೇಶಭಕ್ತ, ಸ್ವಾತಂತ್ರ್ಯ ಹೋರಾಟಗಾರ. ಅವರು ನಮಗೆ ಎಲ್ರಿಗೂ ಕೂಡ ಸ್ಫೂರ್ತಿ. ಎಲ್ಲ ಇವತ್ತಿನ ಯುವ ಪೀಳಿಗೆಗೆ ಭಾಳ ಸ್ಫೂರ್ತಿ. ದೇಶಕ್ಕೆ ನಾವು ಈ ನಾಡಿನ ನೆಲ ಜಲ ಭಾಷೆ ಪ್ರೀತಿಸಬೇಕಾಗ್ತದೆ, ಗೌರವಿಸಬೇಕಾಗ್ತದೆ, ಅಭಿಮಾನದಿಂದ ಕಾಣಬೇಕಾಗ್ತದೆ. ಹಾಗೆ ನಾವು ಕೂಡ ಅದನ್ನೇ ಅವರ ಆದರ್ಶಗಳನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಸಂಗೊಳ್ಳಿ ರಾಯಣ್ಣವ್ರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಸೊ ಅವ್ರಿಗೆ ಇವತ್ತು ಅವರ ಹುತಾತ್ಮರಾದಂಥ ದಿನ, ಆ ದಿನವನ್ನು ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಹೂನಾರ ಹಾಕಿ ಅವರಿಗೆ ಗೌರವ ಸಲ್ಲಿಸಿ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೋರ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿ.
ಸರ್, ಕೇಂದ್ರ ಸರ್ಕಾರಕ್ಕೆ ಅನುದಾನ ಮತ್ತೆ ಕೇಳಿದ್ರೆ 5200 ಕೋಟಿ, ಬಟ್.
ಪತ್ರ
ಎಲ್ಲ
ಬರೆದಿದ್ದೀನಿ.
ಸರ್, ಮೈಕ್ರೋ ಫೈನಾನ್ಸ್ ಎಚ್ಚರಿಕೆ ಕೊಟ್ಟಿದ್ರೆ ಸರ್, ಆದ್ರೂ ಕೆಲವು ಕಡೆ ವರದಿ ಆಗ್ತಿದ್ದಾವೆ ಸರ್. ನೀವು ನಿನ್ನೆಲ್ಲ ಅಷ್ಟು ಎಚ್ಚರಿಕೆ ಕೊಟ್ಟಿದ್ರೆ ಸರ್.
ಇಲ್ಲ, ಅವರು ಯಾರಿಗೆ ತೊಂದರೆ ಆಗಿದೆ ಅವ್ರು ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೋತೀವಿ. ಯಾರು ಇಂಥ ಮೈಕ್ರೋ ಫೈನಾನ್ಸ್ನವರು ಅಥವಾ ಮನಿ ಲೆಂಡರ್ಸು ಯಾರು ತೊಂದರೆ ಕೊಡ್ತಾರೆ ಅಂತೇಳಿ ಅದಕ್ಕೆ ಸಹಾಯವಾಣಿಗಳು ಮಾಡ್ತಾ ಇದ್ದೀವಿ DC ಆಫೀಸ್ಗಳಲ್ಲಿ. ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಇಮಿಡಿಯೇಟಾಗಿ ಕ್ರಮ ತಗೊಳಕ್ಕೆ ಹೇಳಿದ್ದೀನಿ.
ಸರ್, ಖೋಖೋ 5 ಲಕ್ಷ ವಾಪಸ್ ಮಾಡಿದ್ದಾರೆ ಸರ್.
ಅವರು ವಾಪಸ್ ಮಾಡಿದ್ದಾರೆ ಸರ್. ಅವರು ಖೋಖೋ ಪ್ಲೇಯರ್ಗಳಿಗೆ 5-5 ಲಕ್ಷ ಕೊಟ್ಟಿದ್ರಲ್ಲ ಸರ್, ಅವರು ವಾಪಸ್ ಮಾಡಿದ್ದಾರೆ ಸರ್.
ಹಾಂ ಹಾಂ
ಹೆಚ್ಚಿನ ಹಣ ಕೊಡ್ಬೇಕು.
ನೋಡೋಣ.